ಭೋಗನಂದೀಶ್ವರ ನಿರ್ಧರಿಸಿದರೆ ಸಚಿವನಾಗುವೆ: ಪ್ರದೀಪ್ ಈಶ್ವರ್. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ಸಚಿವನಾಗುವ ಇಚ್ಛೆ ವ್ಯಕ್ತಪಡಿಸಿದ್ದಾರೆ. ಉತ್ತಮ ಮಟ್ಟಕ್ಕೆ ಬೆಳೆಯಲು ಯಾರಿಗೆ ಆಸೆ ಇರಲ್ಲ. ಆ ಭೋಗನಂದೀಶ್ವರ ನಿರ್ಧರಿಸಿದರೆ ಯಾರೂ ತಪ್ಪಿಸಲು ಸಾಧ್ಯವಿಲ್ಲ. ಖಂಡಿತವಾಗಿಯೂ ನಾನು ಸಚಿವನಾಗುವೆ ಎಂದು ಪ್ರದೀಪ್ ಈಶ್ವರ್ ತಿಳಿಸಿದ್ದಾರೆ. ಇದೇ ತಿಂಗಳ 19ರಂದು ತಾಲೂಕಿನ ಪ್ರಸಿದ್ಧ ಪ್ರವಾಸಿ ತಾಣದ ನಂದಿಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ನಡೆಯಲಿದ್ದು, ಶಾಸಕ ಪ್ರದೀಪ್ ಈಶ್ವರ್, ಜಿಲ್ಲಾಧಿಕಾರಿ ರವೀಂದ್ರ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಭೆಯ ಪೂರ್ವ ಸಿದ್ಧತಾ ಕಾರ್ಯಕ್ರಮಗಳ ಸಂಬಂಧಪಟ್ಟ ಶುಕ್ರವಾರ ನಂದಿಬೆಟ್ಟಕ್ಕೆ ಆಗಮಿಸಿದರು. ನಂತರ ನಂದಿ ಗ್ರಾಮದ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ಭೋಗನಂದೀಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್, ಸಚಿವ ಸಂಪುಟದ ಸಭೆಯಲ್ಲಿ ತಯಾರಿ ಭರದಿಂದ ಸಾಗಿದೆ ಎಂದರು. ಇನ್ನು ಸಚಿವ ಸ್ಥಾನದ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ನನಗೂ ಸಚಿವನಾಗುವ ಇಚ್ಛೆ ಇದೆ. ಭೋಗನಂದೀಶ್ವರ ನಿರ್ಧರಿಸಿದರೆ ಸಚಿವನಾಗುವೆ. ಹಿರಿಯ ಶಾಸಕರು ಸುಬ್ಬಾರೆಡ್ಡಿ ಅಥವಾ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರೇ ಸಚಿವರಾಗಿ ಮುಂದುವರೆದಿದ್ದಾರೆ. ನನ್ನ ಸಂಪೂರ್ಣ ಸಹಕಾರ ಇರಲಿದೆ. ಮೂವರಲ್ಲಿ ಯಾರೇ ಸಚಿವರಾದರೂ ಒಟ್ಟಾಗಿ ಕೆಲಸ ಮಾಡ್ತೇವೆ ಎಂದರು. ವರದಿ ಸಲಾಹುದ್ದೀನ್, prajapower TV, ಚಿಕ್ಕಬಳ್ಳಾಪುರ.
ಸಂಪುಟ ನಂದಿಯಲ್ಲಿ ನಡೀತಿದೆ. ಅದು ನನ್ನ ಕ್ಷೇತ್ರದಲ್ಲಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬರ್ತಿದ್ದಾರೆ. ಅದರ ತಯಾರಿ ಇವತ್ತು ಬೆಂಗಳೂರಿನ ಈ ಭಾಗದ IG ಅವರು ಬರ್ತಿದ್ದಾರೆ. ಎಲ್ಲ ವಿಸಿಟ್ ಮಾಡಿದ್ವಿ. ಮೇಲೆ ತಯಾರಿನೂ ಜೋರಾಗಿದೆ. ಭೋಗನಂದೀಶ್ವರ ಟೆಂಪಲ್ಗೆ ಮೊದಲು CM DCM ಬರ್ತಾರೆ, ಅದಾಗ್ಲಿಕ್ಕಿದೆ. ಈಗ ಕೊನೆ ಹಂತದ ತಯಾರಿ ನಡೀತಿದೆ. ಯಾವ ಥರ ಪಬ್ಲಿಕ್ ಮೂವ್ಮೆಂಟು ಇರುತ್ತೆ, ಯಾವ ಥರ ಅವ್ರನ್ನ ಅಷ್ಟು ಜನ ಕ್ಯಾಬಿನೆಟ್ ಬರೋದ್ರಿಂದ ತುಂಬ ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ತಾ ಇದ್ದೀವಿ ಸರ್.
ದೇವ್ರ ದರ್ಶನ ಮತ್ತೆ ಇಲ್ಲಿ ಫೋಟೋ ಶೂಟ್ ಕೂಡ ಅಲ್ಲಿ ಸ್ಥಳವನ್ನು ವೀಕ್ಷಣೆ.
ಇಲ್ಲ, ಇಲ್ಲಿ ದೇವ್ರ ದರ್ಶನ ಇದೆ. ಅದಾದ ನಂತರ ಕ್ಯಾಬಿನೆಟ್ ಅವ್ರ ಫೋಟೋ ಶೂಟ್ ಇದೆ. ಅದಾದ ನಂತರ ಕ್ಯಾಬಿನೆಟ್ ಮೀಟಿಂಗ್ ಕರ್ಕೊಂಡು ಹೋಗ್ತೀವಿ. ಮತ್ತೆ ಒಳ್ಳೆ ಅನುದಾನ ಬರಂಗಿದೆ. Thank you sir.
ಈ ಸಲ ಸ್ವಲ್ಪ ಕೂಡ ನಿಮ್ಗೆ ಸಂಪುಟದಲ್ಲಿ ನಿಮ್ಗೆ ಸಚಿವ ಸ್ಥಾನ ಸಿಗ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಅಭಿಮಾನಿಗಳು ಮತ್ತೆ ಮತ್ತೆ ಕೋರ್ಕೊಂತ ಇದ್ದಾರೆ.
ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ ಸರ್.
ಅವರ ಆಸೆಯನ್ನು, ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಿದ್ದಾರೆ.
ನೋಡಿ, MC Sudhakar ಸಾಹೇಬ್ರಿಗೆ ಕಂಟಿನ್ಯೂ ಮಾಡಿದ್ರು ನಾನು ಸುಬ್ಬಾರೆಡ್ಡಿ ಸಾಹೇಬ್ರು ಸ್ಪಂದಿಸ್ತೀವಿ. ಇಲ್ಲ ಸುಬ್ಬಾರೆಡ್ಡಿ ಅವ್ರು ಸೀನಿಯರ್ ಇದ್ದಾರೆ ಅಂತ ಸುಬ್ಬಾರೆಡ್ಡಿ ಅವ್ರಿಗೆ ಮಿನಿಸ್ಟರ್ ಮಾಡಿದ್ರೆ ನಾನು MC Sudhakar ಸಾಹೇಬ್ರಿಗೆ ಸ್ಪಂದಿಸ್ತೀವಿ. ಇಲ್ಲ ಭೋಗನಂದೀಶ್ವರ ನನ್ನನ್ನೇ ಮಿನಿಸ್ಟರ್ ಮಾಡಿದ್ರೆ MC Sudhakar ಸಾಹೇಬ್ರು, ಸುಬ್ಬಾರೆಡ್ಡಿ ಸಾಹೇಬ್ರು ಇಬ್ರು ನನಗೆ ಸಹಕರಿಸ್ತಾರೆ ಅಂತ ಭರವಸೆ ಇದೆ. ಬಟ್ ಮೂರು ಜನದಲ್ಲಿ ಯಾರಿಗಾದ್ರೂ ನಾವು ಯೂನಿಟಿಯಾಗಿ ಕೆಲಸ ಮಾಡ್ತೀವಿ. ನನಗೂ ಆಸೆ ಇರುತ್ತಲ್ಲ, ತಪ್ಪೇನಿದೆ? ಭೋಗನಂದೀಶ್ವರ ಡಿಸೈಡ್ ಮಾಡಿದ್ರೆ ಯಾರು ತಪ್ಸಕ್ಕಾಗುತ್ತೆ? ಒಳ್ಳೆ
ಸರ್, ಅಹಮದಾಬಾದ್ನ ವಿಮಾನ ದುರಂತ ಕುರಿತು.
ಏನು.